ದಕ್ಷಿಣೇಶ್ವರದ ಶ್ರೀ ಭವತಾರಿಣಿ ಕಾಳಿ ದೇವಸ್ಥಾನ ನಿರ್ಮಾಣದಲ್ಲಿ ರಾಣಿ ರಾಸಮಣಿಯ ಕೊಡುಗೆ ಅನುಪಮವಾದುದು, ಶ್ರೀಮತಿ ಎಚ್ ಲಕ್ಷ್ಮೀದೇವಮ್ಮ ಅಭಿಪ್ರಾಯ. ಅವತಾರ ವರಿಷ್ಠರಾದಂಥ ಶ್ರೀ ರಾಮಕೃಷ್ಣ ಪರಮಹಂಸರ ಲೀಲಾಕ್ಷೇತ್ರವಾದ ಪಶ್ಚಿಮ ಬಂಗಾಳದ ದಕ್ಷಿಣೇಶ್ವರದ ಶ್ರೀ ಭವತಾರಿಣಿ ಕಾಳಿ ದೇವಸ್ಥಾನ ನಿರ್ಮಾಣದಲ್ಲಿ ರಾಣಿ ರಾಸಮಣಿಯು ಮಾಡಿರುವಂತಹ ಸೇವೆ ಅನುಪಮವಾದುದು ಅಂತ ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಸದ್ಭಕ್ತರು ಹಾಗೂ ನಿವೃತ್ತ ಶಿಕ್ಷಕಿ ಶ್ರೀಮತಿ ಎಚ್ ಲಕ್ಷ್ಮೀದೇವಮ್ಮ ಅವರು ತಿಳಿಸಿದರು. ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಬಿಎಂ ಗೀತಾ ಸುಂದರೇಶ್ ದೀಕ್ಷಿತ್ ರವರು ತ್ಯಾಗರಾಜನಗರದ ನಿವಾಸದಲ್ಲಿ ಶ್ರೀ ಶಾರದಾದೇವಿ ಸತ್ಸಂಗ ಕೇಂದ್ರದಿಂದ ಆಯೋಜನೆ ಮಾಡಿದಂಥ ವಾರದ ವಿಶೇಷ ಸತ್ಸಂಗ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ರಾಣಿ ರಾಸಮಣಿಯ ಬಗ್ಗೆ ವಿಶೇಷ ಉಪನ್ಯಾಸವನ್ನ ನೀಡಿದರು. ಈ ಸತ್ಸಂಗದ ಪ್ರಯುಕ್ತ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀರಾಮರಕ್ಷಾ ಸ್ತೋತ್ರ ಪಠಣ, ಶ್ರೀರಾಮಕೃಷ್ಣರ ನಾಮಸ್ಮರಣೆ ಮತ್ತು ವಿಶೇಷ ಭಜನೆ ಹಾಗೂ ಶ್ರೀ ಶಾರದಾದೇವಿ ಜೀವನಗಂಗಾ ಗ್ರಂಥ ಪಾರಾಯಣ ಕಾರ್ಯಕ್ರಮವನ್ನು ಯತೀಶ್ ಎಂ ಸಿದ್ದಾಪುರ ಅವರು ನಡೆಸಿಕೊಟ್ರು. ಈ ಸತ್ಸಂಗದಲ್ಲಿ ಸದ್ಭಕ್ತರಾದ ಶ್ರೀಮತಿ ಬಿಎಂ ಗೀತಾ ಸುಂದರೇಶ್ ದೀಕ್ಷಿತ ಮತ್ತು ಸರ್ವಮಂಗಳ ಶಿವಣ್ಣ, ಸೌಮ್ಯ ಪ್ರಸಾದ್, ಪ್ರಮೀಳಾ ಮತ್ತು ಜಗದೀಶ್, ಪಂಕಜ ಚನ್ನಪ್ಪ, ನಂಜಮ್ಮ ಕೆಂಚಪ್ಪ, ಎಂ ಲಕ್ಷ್ಮೀದೇವಮ್ಮ, ಬಿಟಿ ಗಂಗಾಂಬಿಕೆ ಮತ್ತು ರವಿ ಇಂಜಿನಿಯರ್ ಅವರು ಭಾಗವಹಿಸಿದರು. ವರದಿ ಯತೀಶ್ ಎಂ ಸಿದ್ದಾಪುರ್, ಚಳ್ಳಕೆರೆ.
ಜ್ಞಾನ, ಭಕ್ತಿ, ವಿವೇಕ, ವೈರಾಗ್ಯವನ್ನು ಪಡೆದೇ ತೀರುತ್ತಾರೆ ಎಂದು ಅವನ ಹಠಮಾರಿ ಒಂದು ರೀತಿಯ ರಾಮಕೃಷ್ಣರು. ರಾಮಕೃಷ್ಣರು ಇನ್ನೊಬ್ಬರಿಗೆ ನೋವಾಗದಂತೆ ನಡೆದುಕೊಳ್ಳುತ್ತಿದ್ದರು. ಒಂದು ಸಲ ಕಾಳಿ ದೇವಸ್ಥಾನಕ್ಕೆ ಕೈ ಮುಗಿದು ಒಳಗೆ ಬರುವಾಗ ರಾಮಕೃಷ್ಣರಿಗೆ ಮಥುರನಾಥನೇ ಕಾಣಿಸಿದ. ಆಗ ರಾಮಕೃಷ್ಣರೇ ವಿನಯದಿಂದ ಕೇಳ್ಕೊಳ್ತಾರೆ. ಆವಾಗ ಅವರು ಆವಾಗ ಅವ್ರಿಗೆ ಆಸೆ ಹುಟ್ಟುತ್ತೆ, ನಾನು ಕಾಳಿ ದೇವಸ್ಥಾನಕ್ಕೆ ಪೂಜಾರಿ ಆಗಬೇಕು ಅಂತ. ನಾನು ತಾಯಿ ಕಾಳಿಯ ದೇವಸ್ಥಾನಕ್ಕೆ ಅರ್ಚಕನನ್ನಾಗಿ ನೇಮಕ ಮಾಡುತ್ತೀರಾ ಅಂತ ಅವರೇ ಕೇಳ್ಕೊಂತಾರೆ. ಆವಾಗಿನಿಂದ ಅವರು ಕಾಳಿ ಮಾತೆಗೆ ಅರ್ಚಕರಾಗಿ ಸೇರ್ಕೊಳ್ತಾರೆ. ಆದರೆ ತಾಯಿ ಕಾಳಿಯ ಒಡವೆಗಳನ್ನು ಮಾತ್ರ ನನ್ನ ಕಡೆ ಕೊಡಬೇಡ, ಅದನ್ನು ನಾನು ಕಾಯೋ ಕೆಲಸ ಮಾಡಲ್ಲ, ಬೇಕಾದಷ್ಟು ಬೇಕಾದ್ರೆ ಅಲಂಕಾರ ಮಾಡಿ ನಾನು ಆಕೆನ ಪೂಜಿಸ್ತೀನಿ ಅಂತ ಹೇಳ್ತಾರೆ. ಅದಕ್ಕೆ ಅದನ್ನು ಹೃದಯರಾಮನಿಗೆ ಒಡವೆಗಳ ಒಪ್ಪಿಗೆಯನ್ನು ಅವರಿಗೆ ಕೊಟ್ಟು ಇವರು ಪೂಜೆಗೆ ನಿಲ್ತಾರೆ. ಒಂದು ಸಲ ಕೃಷ್ಣಾಷ್ಟಮಿಯ ದಿನ ರಾಧಾಕಾಂತ ದೇವಸ್ಥಾನದಲ್ಲಿ ಬಾಲ ವಿಗ್ರಹ ಎತ್ತುಕೊಂಡು ಹೋಗುವಾಗ ಚಂದ್ರಕಾಂತ ಶಿಲೆ ಹಾಸಿದ್ರು. ಅಂದರೆ ಜಾರು ಅಂತ ಟೈಲ್ಸ್ ಅಂತೀವಲ್ಲ, ಆ ಥರ ಅವಾಗ ಅಲ್ಲಿ ಕಲ್ಲುಗಳಿದ್ವು, ಅಂಥವು ಹಾಸಿದ್ರು ದೇವಸ್ಥಾನದಲ್ಲಿ ಚೆನ್ನಾಗಿ ಕಾಣಲಿ ಅಂತ. ಶಿಲೆ ಹಾಸಿದ ನೆಲದ ಮೇಲೆ ಜಾರಿ ಅರ್ಚಕರು ಬಿದ್ದುಬಿಡ್ತಾರೆ. ಅಂದರೆ ಯಾರು ಬೇರೆ ಅರ್ಚ ಮಾಡ್ಬೇಕಂದ್ರೆ ಅವಳಿಗೆ ಅಷ್ಟು ಪ್ರೀತಿ, ವಾತ್ಸಲ್ಯ, ಕರುಣೆ ಅಂತ ಹೇಳ್ಬೋದು. ಅಷ್ಟು ಆಸೆ ಅವಳಿಗೆ ಕೊಡ್ತಾ ಇದ್ರು. ಹೀಗೆ ಬೆಲೆ ಕೊಟ್ಟು ಇನ್ನೊಬ್ಬರಿಗಾಗಿ ಸೇವೆ ಮಾಡಲು ಹಣ ವಿನಿಯೋಗವಾಗುತ್ತಿತ್ತು. ನದಿ ಉಕ್ಕಿ ಬಂದಂತೆ ಅವರ ಮನೆ ಬೆಳೆದು ಬಂತು. ಈಕೆ ಹೋದ್ಮೇಲೆ ಅವ್ರ ಮನೆ, ರಾಜರ ಮನೆ ಇನ್ನೂ ಚೆನ್ನಾಗಿ ಬೆಳೆದು ಬಂತು. ಗಂಡ ರಾಜ ಚಂದ್ರಹಾಸನಿಗೆ ಮಂತ್ರಿಯ ಸಲಹೆಯಂತೆ ಕೊಡ್ತಿದ್ಲು. ಗಂಡ ರಾಜನಿಗೆ ಮಂತ್ರಿಯ ಸಲಹೆಯಂತೆ ಕೊಡ್ತಾ ಇದ್ಲು. ಅದಾಗಲ್ಲ ಹೀಗೆ, ಆಮೇಲೆ ಇವರಿಗೆ ದೇವಸ್ಥಾನಗಳು ಕಟ್ಟೋದಕ್ಕೆ ಮತ್ತು ಬಡಬಗ್ಗರಿಗೆ ಹಂಚೋದಕ್ಕೆ ಸಲಹೆಯನ್ನು ಕೊಟ್ಟು ಕೊಡಿಸ್ತಾ ಇದ್ಲು. ಈ ರೀತಿ ಮಾಡ್ತಾ ಇದ್ಲು. ಕಲ್ಕತ್ತಾದಲ್ಲಿ ಜಾನ್ ಬಜಾರ್ನಲ್ಲಿ 300 ರೂಪಾಯಿ ಕೊಟ್ಟು ಒಂದು ಸಣ್ಣದಾಗಿ ಮನೆ ಕಟ್ಟಿಸ್ಕೊಂಡ್ಬಿಟ್ಟು ಆಕಸ್ಮಿಕವಾಗಿ ಚಂದ್ರಹಾಸ ತೀರು ಹೋಗ್ತಾರೆ. ಕೊನೆಗೆ ಗಂಡನೂ ಇವ್ರು ತೀರೋಗ್ಬಿಡ್ತಾರೆ. ಅವಾಗೆ 4 ಜನ ಹೆಣ್ಮಕ್ಳು ಆಗ್ತಾರೆ ಅವರಿಗೆ. ಎಷ್ಟೇ ಆಸ್ತಿ ಇರಲಿ, ಎಷ್ಟೇ ಇದಿರಲಿ, ಆದರೆ ಹೆಣ್ಮಕ್ಳು ಕಟ್ಕೊಂಡು ಬಾಳ್ಬೇಕಂದ್ರೆ ಬಹಳ ಕಷ್ಟ. ಅದನ್ನು ಎದುರಿಸುವ ಶಕ್ತಿ ಅವಳಿಗೆ ಆತ್ಮವಿಶ್ವಾಸ ಸಿಕ್ತು. ಆಮೇಲೆ ಅವಳಿಗೆ ಒಬ್ಬ ಮಥುರನಾಥ ತಮ್ಮ ಇರ್ತಾನೆ, ಮಥುರನಾಥ ಅಂತ ವಿಶ್ವಾಸ, ಮಥುರನಾಥ ವಿಶ್ವಾಸ ಅಂತ ತಮ್ಮ ಇರ್ತಾನೆ. ಇವಳು ಇಬ್ಬರು ಮಕ್ಕಳನ್ನೇ ಬೇರೆಯವ್ರಿಗೆ ಕೊಟ್ಬಿಡ್ತಾಳೆ, ಹೊರಗಡೆಯವ್ರಿಗೆ ಮದುವೆ ಮಾಡ್ತಾಳೆ. ಮೂರನೇ ಮಗನಿಗೆ ಮಗಳನ್ನ ತಮ್ಮನಿಗೆ ಕೊಡ್ತಾಳೆ. ಅವಳು ಸಹ ಕೆಲವು ದಿನಗಳ ಮೇಲೆ ಆಕಸ್ಮಿಕವಾಗಿ ತೀರೋಗ್ತಾಳೆ. ಮತ್ತು ಇನ್ನೊಬ್ಬಳು ನಾಲ್ಕನೇ ಮಗಳನ್ನ ಅವರಿಗೆ ಕಟ್ತಾಳೆ. ಅವನು ಮಥುರನಾಥನು ಅವರ ಅಕ್ಕನ ಹತ್ರನೇ ಇರ್ತಾನೆ. ಇವರು ರಾಮಕೃಷ್ಣರ ಗೃಹಸ್ಥ ಶಿಷ್ಯರಲ್ಲಿ ಹೆಣ್ಣು ಮಕ್ಕಳಲ್ಲಿ ಶಿಷ್ಯರ ಪ್ರಧಾನ ಪಾತ್ರ ವಹಿಸಿದ ಮಹಿಳೆ ಈಕೆ. 30 ಜನ ಹೆಣ್ಮಕ್ಳು ಶಿಷ್ಯರಿದ್ರಂತೆ. ಅದರಲ್ಲಿ ತುಂಬ ಪ್ರಸಿದ್ಧವಾದಂಥವ್ರು 9 ಜನ ಶಿಷ್ಯರು. ಅದರಲ್ಲಿ ಮೊಟ್ಟ ಮೊದಲನು ಇವರು ರಾಸಮಣಿ. ದೇವರ ಉಪಾಸನೆಗಾಗಿ ಭೂಮಿಯ ಮೇಲೆ ಅವತರಿಸಿದಳು ಎಂದು ರಾಮಕೃಷ್ಣರೇ ಹೇಳ್ತಿದ್ರಂತೆ. ಭೂಮಿಯಲ್ಲಿ ದೇವರಿಗೋಸ್ಕರ ದೇವರಿಗೆ ಉಪಾಸನೆ ಮಾಡಲಿಕ್ಕೆ.
ಓಂ ಪವಿತ್ರಂ ಚರಿತಂ ಯಸ್ಯಾಃ ಪವಿತ್ರಂ ಜೀವನಂ ತಥಾ ಪವಿತ್ರತಾ ಸ್ವರೂಪಿಣ್ಯೈ ತಸ್ಯೈ ಕುರ್ಮೋ ನಮೋ ನಮಃ. ತಸ್ಯೈ ಕುರ್ಮೋ ನಮೋ ನಮಃ. ತಸ್ಯೈ ಕುರ್ಮೋ ನಮೋ ನಮಃ. ಮೊದಲಿಗೆ ದಿವ್ಯತ್ರಯರಿಗೆ ಭಕ್ತಿಪೂರ್ವಕ ಪ್ರಣಾಮಗಳು. ಪೂಜ್ಯ ಮಾತಾಜಿಯವರಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸ್ತಾ, ಮಂಗಳವಾರದ ವಿಶೇಷ ಸತ್ಸಂಗ ಕಾರ್ಯಕ್ರಮಕ್ಕೆ ಶ್ರೀಮತಿ BM Geetha Sundaresh Dixit ಅವರ ನಿವಾಸಕ್ಕೆ ಆಗಮಿಸಿರುವ ಎಲ್ಲ ಸದ್ಭಕ್ತರಿಗೆ ನಾನು ಭಕ್ತಿಪೂರ್ವಕ ನಮಸ್ಕಾರಗಳನ್ನು ತಿಳಿಸ್ತಾ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಜಯರಾಮಕೃಷ್ಣವನ್ನು ಹೇಳ್ತೇನೆ. ಶ್ರೀ ಶಾರದಾದೇವಿ ಸ್ವಾಮಿ ಪುರುಷೋತ್ತಮಾನಂದಜಿಯವರು ಬರೆದಿರುವ ಬಹಳ ಅದ್ಭುತವಾದ ಸದ್ಗ್ರಂಥ ಅಂದರೆ ಶ್ರೀ ಶಾರದಾದೇವಿ ಜೀವನಗಂಗಾ ಅಂತ ಹೇಳ್ಬೋದು. ಶ್ರೀ ಶಾರದಾದೇವಿ ಜೀವನಗಂಗಾ ಪುಸ್ತಕದ ತಾಯ ರೂಪದಿ ಗುರುಕರುಣೆ ಎಂಬ ಅಧ್ಯಾಯವನ್ನ ನಾವು ಕಳೆದ ಹಲವಾರು ವಾರಗಳಿಂದ. ಆದರೂ ಪುನಃ ಮನಸ್ಸಿನಲ್ಲಿ ಅಂದ್ಕೊಂಡ, ಶ್ರೀಮಾತೆಯವರು ಬರೀ ಒಬ್ಬಟ್ಟನ್ನ ಕಳಿಸಿದ್ದಾರಲ್ಲ, ಒಂದಿಷ್ಟು ಹಾಲನ್ನು ಬಡಿಸಬಾರದಿತ್ತೇ ಎಂದು. ಅವನ ಮನಸ್ಸಿನಲ್ಲಿ ಈ ಭಾವನೆ ಬಂದ ಕ್ಷಣದಲ್ಲೇ ಶ್ರೀಮಾತೆಯವರು ಒಳಗಡೆಯಿಂದ, ಕಿಶೋರಿ, ಬರೀ ಒಣಕಲು ಒಬ್ಬಟ್ಟು ಬಡಿಸಿದ್ದೀಯಲ್ಲ, ಒಂದಿಷ್ಟು ಹಾಲು ಬಡಿಸಪ್ಪ ಎಂದದ್ದು ಕೇಳಿಸಿತು.
ಗೊತ್ತಾಯ್ತು.
ಅಂದ್ರೆ ನೋಡಿ, ಶ್ರೀಮಾತೆ ಅವನ ಮನಸ್ಸಾಗಿರೋದು ಎಷ್ಟು ಅವ ಅಂದ್ಕೊಂಡಲ್ಲಿ ಬರೀ ಒಬ್ಬಟ್ಟು ಬಂದ್, ಈಗ ನಾವೇ ಆಗ ಬರೀ ಹೋಳ್ಗೆ ಬಿದ್ಮೇಲೆ ಹೋಳ್ಗೆಗೆ ಹಾಲು ಸೀಕರಣನೋ ಸಹಜವಾಗಿ ಮನಸ್ಸು ಬಯಸುತ್ತೆ, ತುಪ್ಪನೋ ಏನೋ ಹಾಕ್ಬೇಕು ಅಂತ ಬಯಸುತ್ತೆ.
ತುಪ್ಪ.
ಅವ್ನಿಗೆ ಒಬ್ಬಟ್ಟು ಬಿದ್ಮೇಲೆ ಸ್ವಲ್ಪ ಹಾಲನ್ನು ಬಡಿಸ್ಬಾರ್ದಿತ್ತೆ ಅಂತ ಇವನ್ ಮನಸ್ಸಲ್ಲಿ ಅಂದ್ಕೊಂತಾನೆ. ಅವನ ಮನಸ್ಸಲ್ಲಿ ಆ ಭಾವನೆ ಬಂದ ಕ್ಷಣದಲ್ಲೇ ಶ್ರೀಮಾತೆಯವರು ಒಳಗಡೆಯಿಂದ ಕಿಶೋರಿಗೆ ಹೇಳ್ತಿದ್ದಾರೆ, ಕಿಶೋರಿ ಬ್ರಹ್ಮಚಾರಿಗಳಿಗೆ, ಏ ಬರೀ ಒಣಕಲ್ಲು ಒಬ್ಬಟ್ಟು ಬಡಿಸಿದ್ದೀಯಲ್ಲ, ಒಂದಿಷ್ಟು ಹಾಲು ಬಡಿಸಪ್ಪ ಎಂತದ್ದು ಕೇಳಿಸುತ್ತೆ.
ಹಾಲು ಬಡಿಸ್ಬಾರ್ದು.
ಯಾರಿಗೆ? ನರೇಶಚಂದ್ರ ಚಕ್ರವರ್ತಿಗೆ. ನರೇಶ ಚಂದ್ರನಿಗೆ ಆಶ್ಚರ್ಯ. ಹಾಗಾದರೆ ಅವರು ಇಲ್ಲೇ 3 ರಾತ್ರಿ ವಾಸವಾಗಿರ್ಲಿ, ಇಲ್ಲೇ ಅಂತಂದ್ರೆ ಜಯರಾಮ್ ಬಾಟಿಯಲ್ಲಿ ವಾಸವಾಗಿರ್ಲಿ, ಇಲ್ಲಿ ವಾಸವಾಗಿದ್ದರೆ ಅವರ ದೇಹ ಪರಿಶುದ್ಧವಾಗುತ್ತದೆ, ಇದು ಶಿವಸ್ಥಾನವಲ್ಲವೇ? ಇದೊಂದು ಅದ್ಭುತವಾದ ಮಾತು. ಜಯರಾಮ್ ಬಾಟಿಯ ಆ ದಿವ್ಯ ಕ್ಷೇತ್ರದಲ್ಲಿ ತಮ್ಮ ದಿವ್ಯ ಸನ್ನಿಧಿಯಲ್ಲಿ ಇರುವುದರಿಂದ ಆ ವ್ಯಕ್ತಿಗಳ ಶರೀರ ಶುದ್ಧವಾಗುತ್ತದೆ ಎಂದು ಶ್ರೀಮಾತೆ ದೃಢವಾಗಿ ಹೇಳುತ್ತಿದ್ದಾರೆ. ನಿಜ, ಯಾಕಾಗಬಾರದು? ಪರಮ ಪವಿತ್ರತಾ ಸ್ವರೂಪಿಣಿಯಾದ ಜಗನ್ಮಾತೆಯ ಸಾನ್ನಿಧ್ಯ ವಾಸದಿಂದ ವ್ಯಕ್ತಿಗಳು ದೋಷ ದೂರ ರೇಖ ಅಂದ್ರೆ ದೋಷದಿಂದ ದೂರ. ಆ ನರೇಶ ಚಂದ್ರ ತಾನು ಈ ತರ ಇಬ್ಬರು ವ್ಯಕ್ತಿಗಳನ್ನ ಕರ್ಕೊಂಡ್ ಬಂದಿನಿ, ಅವರಿಗೆ ಶ್ರೀಮಾತೆಯ ಮೂಲಕ ಮಂತ್ರದೀಕ್ಷೆ ಕೊಡಿಸ್ಬೇಕು ಅನ್ನುವಂಥ ವಿಚಾರವನ್ನ ಅವನಿಗೆ ಹೇಳ್ತಾರೆ. ಅವಾಗ ಕಿಶೋರ ಬ್ರಹ್ಮಚಾರಿಗಳ ಮೂಲಕ ಆ ವಿಷಯವನ್ನ ಶ್ರೀಮಾತೆಯರು ತಲುಪಿಸ್ಲಿಕ್ಕೆ ಅವನು ಹೇಳ್ತಾನೆ.
ಕಿಶೋರಿಗಳಂದ್ರೆ ಮದುವೆ ಆಗದೆ ಇರೋರು.
ಅಲ್ಲ, ಅವ್ರ ಹೆಸರೇ ಕಿಶೋರಿ, ಕಿಶೋರಿ ಬ್ರಹ್ಮಚಾರಿಗಳು.
ಹೌದಾ?
ಅಂದ್ರೆ ಶ್ರೀಮಾತೆಯರ ಸೇವೆ ಗಂಡ್ಮಕ್ಳು ಮಾಡ್ತಾ ಇದ್ರು ಅವಾಗ. ಯಾಕಂದ್ರೆ ಶ್ರೀಮಾತೆಯರು ಗೃಹಸ್ಥರು, ಅದೇ ಸ್ತ್ರೀ ಸನ್ಯಾಸಿನಿ ಆದ್ರೆ ಆ ಥರ ಅವಕಾಶ ಇರಲ್ಲ. ಆದ್ರೆ ಇವರು ಯಾಕಂದ್ರೆ ಇವರು ಸಹಜವಾಗಿ ಗೃಹಸ್ಥರಾದ್ರಿಂದ ಆ ರಾಸಬಿಹಾರಿ ಬ್ರಹ್ಮಚಾರಿಗಳು, ಕಿಶೋರಿ ಬ್ರಹ್ಮಚಾರಿಗಳು, ಈ ಥರ ಸಾಕಷ್ಟು ಜನ ಗಂಡ್ಮಕ್ಳು ಬ್ರಹ್ಮಚಾರಿಗಳು ಶ್ರೀಮಾತೆಯರ ಸೇವನೆ ಮಾಡ್ತಾ ಇರ್ತಾರೆ. ಆಮೇಲೆ ಸ್ವಾಮಿ ಶಾರದಾನಂದರು ಅವ್ರು ಸನ್ಯಾಸಿಗಳಾದ್ರು ಎಷ್ಟು ಶ್ರೀಮಾತೆ ಹೇಳ್ತಾರೆ, ಇವ್ರು ನನ್ನ ವಾಸುಕಿ ಅಂತ ಹೇಳ್ತಾರೆ.
ಶಾರದಾನಂದಂತೂ ವಿಚಿತ್ರ ಸೇವೆ. ವಾಸುಕಿ ನನ್ನ ಮಗ
ಅಂದ್ರೆ ಕಣ್ಣ ಕಣ್ಣಿಟ್ಟು ಕಾಪಾಡ್ತಿರ್ತಾರೆ ಯಾರು? ಸ್ವಾಮಿ ಶಾರದಾನಂದರು, ಯಾರನ್ನ?
ಶ್ರೀ ಶಾರದಾ.
ಶ್ರೀಮಾತೆಯವರನ್ನ. ಹಾಗೆ ಈ ಕಿಶೋರಿ ಬ್ರಹ್ಮಚಾರಿಗಳ ಮೂಲಕ ಶ್ರೀಮಾತೆಯವರಿಗೆ ಆ ವಿಷಯವನ್ನು ತಲುಪಿಸುವಂತ ಪ್ರಯತ್ನವನ್ನ ಯಾರು ಮಾಡ್ತಾರೆ? ನರೇಶ ಚಂದ್ರ ಚಕ್ರವರ್ತಿ ಮಾಡ್ತಾನೆ. ಆದರೆ ಶ್ರೀಮಾತೆ ಮಂತ್ರದೀಕ್ಷೆ ಕೊಡಲು ಏಕಾಏಕಿ ನಿರಾಕರಿಸ್ಬಿಡ್ತಾರೆ.
ಹ್ಮ್.
ಕಿಶೋರಿ ಬ್ರಹ್ಮಚಾರಿಗಳು, ಅಮ್ಮ, ಇವರನ್ನ ಸ್ವಾಮಿ ಧೀರಾನಂದರು ಕಳಿಸಿಕೊಟ್ಟಿದ್ದಾರೆ ಎಂದರು. ಅದನ್ನು ಲೆಕ್ಕಿಸದೆ, ಆದರೇನಂತೆ, ಆರೋಗ್ಯ ಇಷ್ಟು ಕೆಟ್ಟು ಮಲಗಿರುವಾಗಲೂ ನಾನೀಗ ಮಂತ್ರಿಕ್ಷೆ ಕೊಡಬೇಕು ಎಂದು ಕಟುವಾಗಿ ನುಡಿತಾರೆ. <laughs> ಸತಿ ಶ್ರೀಮಾತೆ.
ರಾಮ ಕೃಷ್ಣನ ಕ್ಷಣ ಕ್ಷಣ ನೆನೆಯೋ.
ಮೌನಾದಿ ನೆನೆಯೋ ಗಾನಾದಿ ನೆನೆಯೋ ಶ್ರೀರಾಮ ಕೃಷ್ಣನ ಕ್ಷಣ ಕ್ಷಣ ನೆನೆಯೋ.
ಮೌನಾದಿ ನೆನೆಯೋ ಗಾನಾದಿ ನೆನೆಯೋ ಶ್ರೀರಾಮ ಕೃಷ್ಣನ ಕ್ಷಣ ಕ್ಷಣ ನೆನೆಯೋ.
ಹಾಡುತ್ತ ನೆನೆಯೋ ಓಡುತ್ತ ನೆನೆಯೋ ಶ್ರೀರಾಮ ಕೃಷ್ಣ.
ಜಡತೆಯ ಕಳೆಯೋ ಲಂಬೋದರ, ಜಡತೆಯ ಲಂಬೋದರ. ಪರಿಪಾಲಿಸೋ ಗಣನಾಥ, ಪರಿಪಾಲಿಸೋ ಗಣನಾಥ.